ಬದುಕು ಎಂದರೆ ಒಂದು ಕಡಲಿನಂತೆ, ನೀವೆಲ್ಲರೂ ಅದರಲ್ಲಿ ತೇಲುವ ಅಲೆಗಳಿದ್ದಂತೆ. ಪ್ರತಿ ಹಗಲು ಹೊಸ ದಿಕ್ಕು ತೋರಿಸುತ್ತೆ, ಪ್ರತಿ ರಾತ್ರಿ ಹೊಸ ಕನಸುಗಳ ನವಚೈತನ್ಯವನ್ನ ತುಂಬುತ್ತೆ. ನಿಮ್ಮ ಹೃದಯದ ಆಳದಲ್ಲಿ ಆಸೆಗಳೆಂಬ ನಾವಿಕ ಜೀವಂತವಾಗಿರ್ತಾನೆ. ನೀವು ಎಷ್ಟೇ ಕುಸಿದರೂ ನಿಮ್ಮೊಳಗಿನ ಆಸೆ ಎಂಬ ಪುಟ್ಟ ಜ್ವಾಲೆಯೊಂದು ಮಂಕಾಗದ ಬೆಳಕಿನಂತೆ ಬೆಳಗುತ್ತೆ. ತಾಯಿ ತನ್ನ ಮಗುವಿಗೆ ಚಂದದ ಕನಸು ತೋರಿಸಿ ತಾಳ್ಮೆಯಿಂದ ನಡೆಸಿಕೊಂಡು ಹೋದಂತೆ, ಬಡವನೊಬ್ಬ ದೊಡ್ಡ ಗುರಿಯನ್ನು ಮುಟ್ಟುವ ಕನಸು ಕಂಡಂತೆ, ಜಗತ್ತು ನೂರು ಬಾರಿ ಇದು ಸಾಧ್ಯವಿಲ್ಲ ಎಂದು ಹೇಳಿದ್ರು ನಿಮ್ಮ ಆಸೆಯ ಸ್ವರ ಮಾತ್ರ ನಾನು ಪ್ರಯತ್ನಿಸ್ತೀನಿ ಅಂತ ಹೇಳುತ್ತೆ. ನಿಮ್ಮ ಹೃದಯದಲ್ಲಿ ಅಡಗಿರುವ ನಿರೀಕ್ಷೆ ಬಿಕ್ಕಟ್ಟಿನ ಹೊತ್ತಿನಲ್ಲಿ ಬೆಳಕಾಗುತ್ತೆ. ನೀವೆಲ್ಲ ಯಾವುದೋ ಒಂದು ಗಮ್ಯದತ್ತ ದೋಣಿಯಂತೆ ಸಾಕ್ತಿದ್ದೀರಿ. ನೀವು ಕಾಣದೇ ಇರುವ ದಿಕ್ಕುಗಳಲ್ಲಿ ಕೂಡ ನಿಮ್ಮೊಳಗಿನ ಆಸೆಗಳ ಅಲೆಗಳು ನಿಮ್ಮನ್ನ ಮುಂದೆ ತಳ್ಳುತ್ತಿವೆ. ನಿಸ್ಸಂಶಯ ಬದುಕಿನಲ್ಲಿ ಯಾವುದೂ ಸ್ಥಿರವಲ್ಲ, ಆದರೆ ಆಸೆ ಇರುವವರೆಗೂ ನೀವು ಮುನ್ನುಗ್ಗಬೇಕು. ಏಕೆಂದರೆ ನೀವೆಲ್ಲರೂ ಆಸೆಯ ಅಲೆಗಳಲ್ಲಿ ತೇಲುತ್ತಿರುವ ನದಿಯಂತೆ. ಈ ನದಿ ತಲುಪಬಹುದಾದ ಸಾಗರ ಶಾಂತವಾಗಿಯೂ ಇರಬಹುದು ಅಥವಾ ಅದರಲ್ಲಿ ಯಶಸ್ಸಿನ ಅಲೆಗಳು ಇರಬಹುದು. ಆದರೆ ಮೊದಲ ಹೆಜ್ಜೆಯು ಆಸೆಯಿಂದಲೇ ಶುರುವಾಗುತ್ತೆ. ಆಸೆಯ ಅಲೆಗಳ ಮೇಲೆ ನಿಂತ ಜೀವಿತ ನಾಟಕದ ಪಾತ್ರಧಾರಿಯಾಗಿ ನೀವು ನಿಮ್ಮ ಕಥೆಯನ್ನು ನಂಬಿ ಸಾಕ್ತೀರಾ.